ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ ಯಾರೂ ಕಣಕ್ಕಿಳಿಯಬಾರದೇ? ಎದುರಾಳಿಗಳ ವಿರುದ್ಧ ಟೀಕೆ ಟಿಪ್ಪಣಿ ಸಹಜ. ಆದರೆ ಪಕ್ಷದ ಹೆಸರಿನ ಮುಂದೆ ಜಾತ್ಯತೀತ ಎಂದು ಇಟ್ಟುಕೊಂಡು ಜೆಡಿಎಸ್ ಮಾಡ್ತಾ ಇರೋದು ಇದೇನು ರಾಜಕೀಯ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದರೂ ನಿಲ್ಲೋದಕ್ಕೆ ಸ್ವತಂತ್ರರು ಎಂದು ಹೇಳುವ ಜೆಡಿಎಸ್ ಮುಖಂಡರು ಮಂಡ್ಯದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರ ಜಾತಿ ಕೆದಕುವ ಕೆಲಸವನ್ನ ಮಾಡ್ತಾ ಇರೋದು ಖಂಡನಾರ್ಹ. ಸುಮಲತಾ ಅವರು ನಾಯ್ಡು, ಅವರು ಹೇಗೆ ಗೌಡ್ತಿಯಾಗಲು ಸಾಧ್ಯ ಎಂದು ಹೇಳಿರುವ ಮಂಡ್ಯದ ಹಾಲಿ ಸಂಸದ ಶಿವರಾಮೇಗೌಡರು ಇದೇ ಪ್ರಶ್ನೆಯನ್ನ ಯುಪಿಎ ಅಧ್ಯಕ್ಷೆ ಸೋನಿಯಾ ಗಾಂಧಿಯವರನ್ನ ಕೇಳುತ್ತಾರಾ ಅಂತ ನೇರವಾಗಿ ಪ್ರಶ್ನಿಸಬೇಕಾಗಿದೆ. ಜಾತ್ಯತೀತ ಜನತಾದಳ ಎಂದು ಹೆಸರಿಟ್ಟುಕೊಂಡು ಜಾತಿಯ ಮೂಲವನ್ನ ಕೆದಕುತ್ತಿರುವ ತಮ್ಮದೇ ಪಕ್ಷದ ಮುಖಂಡರೊಬ್ಬರ ಹೇಳಿಕೆಯನ್ನ ದೇವೇಗೌಡರಾಗ್ಲಿ ಕುಮಾರಸ್ವಾಮಿಯವರಾಗ್ಲಿ ಖಂಡಿಸುವ ಕೆಲಸವನ್ನ ಇದುವರೆಗೂ ಮಾಡಿಲ್ಲ. ಸುಮಲತಾ ಕಣಕ್ಕಿಳಿಯುವುದು ಖಚಿತವಾಗುತ್ತಿದ್ದಂತೆಯೇ ಗಂಡ ಸತ್ತು ಇನ್ನೂ ತಿಂಗಳಾಗಿಲ್ಲ, ಆಗ್ಲೇ ರಾಜಕೀಯ ಬೇಕಿತ್ತಾ ಅಂತ ಲೋಕೋಪಯೋಗಿ ಸಚಿವ H.D.Revanna ಹೇಳುವ ಮೂಲಕ ಸುಮಲತಾ ಅವರನ್ನ ಕೆಣಕುವ ಹೇಳಿಕೆಗೆ ನಾಂದಿ ಹಾಡಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಸುಮಲತಾ ಅವರ ವಿರುದ್ಧ ಮುಗಿಬೀಳುವ ಕೆಲಸವನ್ನ ಜೆಡಿಎಸ್ ಮುಖಂಡರು ಮಾಡುತ್ತಲೇ ಬರುತ್ತಿದ್ದಾರೆ. ಬರಬರುತ್ತಾ ಏಕವಚನ ಪ್ರಯೋಗವೇ ಹೆಚ್ಚಾಗುತ್ತಿದೆ. ಪಕ್ಷದ ಪರವಾಗಿ ಪ್ರಚಾರ ಮಾಡುತ್ತಿದ್ದ ಜೆಡಿಎಸ್ ಸಂಸದ ಶಿವರಾಮೇಗೌಡರು ಅಂಬರೀಶ್ ಏನೋ ಗೌಡ, ಒಪ್ಪಿಕೊಳ್ಳೋಣ, ಆದರೆ ಸುಮಲತಾ ನಾಯ್ಡು ಕುಟುಂಬದವರು, ಅವರು ಹೇಗೆ ಗೌಡತಿಯಾಗಲು ಸಾಧ್ಯ? ಇವರೆಲ್ಲ ನಾಯ್ಡುಗಳು ಬೆಂಗಳೂರು ಸುತ್ತಮುತ್ತ ಆವರಿಸಿದ್ದಾರೆ, ಮಂಡ್ಯವನ್ನ ನಾಯ್ಡುಮಯ ಮಾಡಲು ಹೊರಟಿದ್ದಾರೆಂದು ಶಿವರಾಮೇಗೌಡರು ವಿವಾದಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಗೌಡ್ರ ಕುಟುಂಬದ ಹುಡುಗ ನಾಯ್ಡು ಜನಾಂಗದ ಹೆಣ್ಣನ್ನ ಮದುವೆಯಾದ ಮಾತ್ರಕ್ಕೆ ಆಕೆ ಗೌಡ್ತಿಯಾಗಲು ಸಾಧ್ಯವೇ ಎಂದು ಪ್ರಶ್ನಿಸಿರುವ ಶಿವರಾಮೇಗೌಡರು, ಏನೂ ತಪ್ಪು ಮಾಡದಿದ್ರೂ ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ಮಾಡಿದ್ರೆ ಸುಮ್ಮನಿರಲು ಸಾಧ್ಯವೇ? ಗೌಡ್ತಿ ಗೌಡ್ತಿ ಎಂದು ಡಂಗುರ ಸಾರುತ್ತಾ ಹೋದ್ರೆ ಯಾವ ರೀತಿಯ ಗೌಡ್ತಿ ಎಂದು ಮೊದಲು ಉತ್ತರಿಸಲಿ ಅಂತ ಸುಮಲತಾ ಅವರ ಜಾತಿ ಕೆಣಕುವ ಕೆಲಸವನ್ನ ಶಿವರಾಮೇಗೌಡರು ಮಾಡಿದ್ದಾರೆ. ಸುಮಲತಾ ಅವರು ಹುಚ್ಚೇಗೌಡರ ಸೊಸೆ ಎನ್ನೋದ್ರಲ್ಲಿ ಅರ್ಥವಿಲ್ಲ, ಅವರು ನಾಯ್ಡು ಆಗಿದ್ದಾರೆಯೇ ಹೊರತು ಮಂಡ್ಯ ಗೌಡ್ತಿಯಲ್ಲ ಅಂತ ಕೆಲವು ದಿನಗಳ ಹಿಂದೆ ಹೇಳಿದ್ದ ಶಿವರಾಮೇಗೌಡರು, ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆಯಾಗಿ ಗಂಡನ ಮನೆಗೆ ಬರುವ ಹೆಣ್ಣು ಅದ್ಯಾವ ಜಾತಿಯವಳೇ ಆಗಿರ್ಲಿ ಗಂಡನ ಉಪನಾಮವನ್ನ ಹೊಂದುವುದು ಸಂಪ್ರದಾಯ ಎನ್ನುವ ಕನಿಷ್ಠ ತಿಳುವಳಿಕೆ ಗೌಡ್ರಿಗೆ ತಿಳಿದಿಲ್ಲವೇ ಎಂದು ಪ್ರಶ್ನಿಸುವಂತಾಗಿದೆ. ಸುಮಲತಾ ಅವರು ನಾಯ್ಡು ಎಂದು ಹೇಳುವ ಶಿವರಾಮೇಗೌಡರು ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಲ್ಲೂ ಇದೇ ಪ್ರಶ್ನೆಯನ್ನ ಕೇಳ್ತಾರಾ ಎನ್ನುವ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾ ಇದೆ. ವಿಷಯಾಧಾರಿತ ರಾಜಕಾರಣ ಮಾಡೋದನ್ನ ಬಿಟ್ಟು ಜಾತಿ ಕೆದಕುವ ಕೆಲಸವನ್ನ ಮಾಡಿರುವ ಶಿವರಾಮೇಗೌಡರ ಹೇಳಿಕೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದೆ.